ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸ್ವತಃ ಹಣಕಾಸು ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ನಾನು ಒಂದು ವಿಷಯ ಕೇಳೋಕ್ಕೆ ಇಷ್ಟಪಡ್ತೀನಿ. ಕಳೆದ 10.5 ತಿಂಗಳ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಗನಂದಾರಿ ಕೆಲಸ ಏನು? ರಾಜ್ಯದಲ್ಲಿರ್ತಕ್ಕಂಥ 6 ಕೋಟಿ 48 ಲಕ್ಷ ಜನಸಂಖ್ಯೆಯ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನ, ಪ್ರತಿಯೊಬ್ಬ ಪ್ರಜೆಯ ತಲೆಯ ಮೇಲೆ ನೀವು ಹೊರಿಸಿರ್ತಕ್ಕಂಥದ್ದು ಏನು ಕಡಿಮೆ ಅಲ್ಲ, 23,468 ರೂಪಾಯಿ 82 ಪೈಸೆ. ರಾಜ್ಯದ ಎಲ್ಲ ಕನ್ನಡ ಮತ್ತು ಆಂಗ್ಲ ಪತ್ರಿಕೆಗಳಲ್ಲಿ ಮತ್ತು ಬೇರೆ ಭಾಷೆಯ ಪತ್ರಿಕೆಗಳಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಜಂಟಿಯಾಗಿ ಒಂದು ಜಾಹೀರಾತನ್ನು ಕೊಟ್ಟಿದೆ. ಒಂದು ಚೆಂಬಿನ ಗುರುತನ್ನು ಕೊಟ್ಟು ನರೇಂದ್ರ ಮೋದಿಯವರ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಚೆಂಬನ್ನು ಕೊಟ್ಟಿದೆ ಅಂತ ಹೇಳಿ ಒಂದು ಅತ್ಯಂತ ಹಾಸ್ಯಾಸ್ಪದವಾದಂಥ ಮತ್ತು ಸತ್ಯವನ್ನು ಮುಚ್ಚಿಟ್ಟು ಜನರ ದಾರಿಯನ್ನು ತಪ್ಪಿಸುವಂಥ ಒಂದು ವ್ಯರ್ಥ ಪ್ರಯತ್ನವನ್ನು ಅದು ಮಾಡಿದೆ. ಕೇವಲ ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ಭಾರತ ದೇಶದ 144 ಕೋಟಿ ಪ್ರಜೆಗಳ ಪೈಕಿ ಬಹುತೇಕ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯರಾಗಿರೋದ್ರಿಂದ ಅವರಿಗೆ ಎಲ್ಲ ಅಂಕಿಅಂಶಗಳು ಅವರ ಬೆರಳ ತುದಿಯಲ್ಲೆಲ್ಲ ಸಿಗುವಂಥ ಅವಕಾಶಗಳಿದೆ. ಅದನ್ನು ಅವರು ಗಮನಿಸ್ತಾ ಇರ್ತಾರೆ ಕೂಡ. ಕೇಂದ್ರ ಸರ್ಕಾರ ಪ್ರತಿಯೊಬ್ಬ ರೈತರಿಂದ ಪ್ರತಿಯೊಂದು ಕೆಜಿ ಅಕ್ಕಿಗೆ 32 ರೂಪಾಯಿಗಳಷ್ಟು ಹಣವನ್ನು ಕೊಟ್ಟು 29 ರೂಪಾಯಿಗಳಷ್ಟು ಹಣವನ್ನು ತನ್ನ ಖಜಾನೆಯಿಂದ ತಾನೇ ಭರಿಸಿ ಕೇವಲ 3 ರೂಪಾಯಿಗಳಿಗೆ ಪ್ರತಿ ಒಂದು ಕೆಜಿ ಅಕ್ಕಿಯನ್ನು ರಾಜ್ಯ ಸರ್ಕಾರಗಳಿಗೆ ಪೂರೈಸ್ತಾ ಇರೋಂಥದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು ಕಳೆದ 10 ವರ್ಷಗಳ ಅವಧಿಯಲ್ಲಿ. ಆದರೆ ಇಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯನಂಥ ಒಬ್ಬ ಬಂಡ ರಾಜಕಾರಣಿ 3 ರೂಪಾಯಿಗೆ ಕೇಂದ್ರ ಸರ್ಕಾರದಿಂದ ಅಕ್ಕಿಯನ್ನು ಪಡೆದು 29 ರೂಪಾಯಿಗಳಷ್ಟು ಹಣವನ್ನು ಕೇಂದ್ರ ಸರ್ಕಾರ ತನ್ನ ಖಜಾನೆಯಿಂದ ಸ್ವತಃ ಭರಿಸಿ ರೈತರಿಗೆ ಕೊಡ್ತಾ ಇರುವಂಥ ವಿಷಯವನ್ನು ಮುಚ್ಚಿಡುವಂಥ ವ್ಯರ್ಥ ಪ್ರಯತ್ನವನ್ನು ಮಾಡಿ ಅನ್ನಭಾಗ್ಯ ಯೋಜನೆ ಅನ್ನೋ ಹೆಸರಿನಲ್ಲಿ ಆ 5 ಕೆಜಿ ಅಕ್ಕಿಯನ್ನು 2013 2018ರ ಅವಧಿಯಲ್ಲಿ ಅವರು ಕೊಡುವಂಥ ಕೆಲಸವನ್ನು ಮಾಡಿದರು. ಆದರೆ ಇದು ನಾವು RTIನಲ್ಲಿ ತಗೊಂಡು ದಾಖಲೆಗಳನ್ನು ತಗೊಂಡಾಗ ರಾಜ್ಯ ಸರ್ಕಾರಗಳಿಗೆ ಕೇವಲ 3 ರೂಪಾಯಿಗಳಿಗೆ ಮಾತ್ರ ಅಕ್ಕಿಯನ್ನು ಕೇಂದ್ರ ಸರ್ಕಾರ ಪೂರೈಕೆ ಮಾಡ್ತಾ ಇರ್ತಕ್ಕಂಥ ಸತ್ಯಾಂಶ ಹೊರಗಡೆ ಬಂತು. ಕೋವಿಡ್-19ನ ಸಂದರ್ಭ ಎಂಥದ್ದಿತ್ತು, ಇಡೀ ಪ್ರಪಂಚದಲ್ಲಿ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರಿತ್ತು, ಮುಂದುವರೆದ ರಾಷ್ಟ್ರಗಳು, ಆರ್ಥಿಕವಾಗಿ ಸಶಕ್ತ ರಾಷ್ಟ್ರಗಳು ಎಷ್ಟೊಂದು ಕೋವಿಡ್-19ನ ಹಂತದಲ್ಲಿ ಪತ್ರಗುಟ್ಟೋಗಿತ್ತು ಅನ್ನೋದು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಆದರೆ America, Russia, England, France, Germany, ಇಟಲಿಗಳಂಥ ಸಶಕ್ತ ರಾಷ್ಟ್ರಗಳಿಗೆ ಸೆಡ್ಡು ಹೊಡೆದು ನಮ್ಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ತಗೊಂಡಂಥ ಒಂದು ದಿಟ್ಟ ನಿಲುವಿನಿಂದಾಗಿ ಸಾವಿನ ಸಂಖ್ಯೆ ಕೇವಲ ಇಡೀ ದೇಶದಲ್ಲಿ 1 ಲಕ್ಷಕ್ಕೂ ಕಡಿಮೆ ಇತ್ತು. ಒಟ್ಟಾರೆ ದಾಖಲಾದ ರೋಗಿಗಳ ಪೈಕಿ 1.04%ರಷ್ಟು ಮಾತ್ರ ಸಾವಿನ ಪ್ರಕರಣ ಸಂಭವಿಸ್ತು. ಇನ್ನು 99%ರಷ್ಟು ಜನ ಸಾವಿನಿಂದ ಪಾರಾಗಿ ಕ್ಷೇಮವಾಗಿ ಅವರವರ ಮನೆಗಳಿಗೆ ಹಿಂತಿರುಗುವಂಥ ಅದ್ಭುತವಾದಂಥ ಕೆಲಸ ಆಯಿತು. ಈ ಅವಧಿಯಲ್ಲಿ ಸುಮಾರು 102 ಕೋಟಿ 57 ಲಕ್ಷದ 89,302 ಜನರಿಗೆ ಉಚಿತವಾಗಿ ಕೋವಿಡ್ ಲಸಿಕೆಯನ್ನು ಹಾಕಿರ್ತಕ್ಕಂಥದ್ದು. ಸುಮಾರು 202 ಕೋಟಿಗೂ ಅಧಿಕ ಡೋಸ್ಗಳನ್ನು ಉಚಿತವಾಗಿ ಹಾಕಿರುವಂಥ ನರೇಂದ್ರ ಮೋದಿಯವರ ಸರ್ಕಾರದ ಅವಧಿಯಲ್ಲಿ, ಈ ಕೋವಿಡ್-19 ಅವಧಿಯಲ್ಲಿ 95,20,33,152 ಜನರಿಗೆ ಯಶಸ್ವಿಯಾಗಿ ಎರಡು ಲಸಿಕೆಗಳನ್ನು, ಲಸಿಕೆ 1 ಮತ್ತು ಲಸಿಕೆ 2 ಯಶಸ್ವಿಯಾಗಿ ಉಚಿತವಾಗಿ ಹಾಕೋದ್ರ ಮೂಲಕ ಇಡೀ ವಿಶ್ವದಲ್ಲೇ ಅತ್ಯಂತ ದೊಡ್ಡದಾದಂಥ ಉಚಿತ ಲಸಿಕಾ ಅಭಿಯಾನವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ರು. ಆ ಸಮಯದಲ್ಲಿ ಕೇಂದ್ರ ಸರ್ಕಾರಕ್ಕೆ ಆಗಿರ್ತಕ್ಕಂಥ ಆರ್ಥಿಕವಾದಂಥ ನಷ್ಟ ಬೃಹತ್ ಪ್ರಮಾಣದಲ್ಲಿದ್ದರೂ ಕೂಡ ಅದನ್ನು ಎಲ್ಲೂ ತೋರಿಸ್ಕೊಳ್ಳದೆ ಜನರಿಗೆ ಕಿಂಚಿತ್ತೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ದೇಶದ ಎಲ್ಲ ಜನರಿಗೆ ಉಚಿತವಾಗಿ ಕೋವಿಡ್ ವ್ಯಾಕ್ಸಿನೇಷನ್ಗಳನ್ನ ಮಾಡಿರ್ತಕ್ಕಂಥದ್ದು ನಮ್ಮ ಕಣ್ಮುಂದೆ ಇದೆ. ಸ್ವತಃ ಸಿದ್ದರಾಮಯ್ಯನಂಥ ಒಬ್ಬ ಬಂಡ ಇದು ಕೇವಲ ಡಿಸ್ಟಿಲ್ ವಾಟರ್ ಅಂತ ಕರೆದು ಮಾರನೇ ದಿವಸನೇ ಹೋಗಿ ಅವರ ವ್ಯಾಕ್ಸಿನನ್ನು ತೊಗೊಂಡಿರ್ತಕ್ಕಂಥ ಉದಾಹರಣೆಗಳು ಕೂಡ ನಮ್ಮ ಕಣ್ಮುಂದೆ ಇದೆ. ಇನ್ನು ಈ PM ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಇಲ್ಲಿಯವರೆಗೆ ದೇಶದಲ್ಲಿ 1,58,37,122 ಮನೆಗಳನ್ನು ನಿರ್ಮಾಣ ಮಾಡಿದರೆ, ಕರ್ನಾಟಕ ರಾಜ್ಯದಲ್ಲಿ ಮಾತ್ರ 11 ಲಕ್ಷಕ್ಕೂ ಅಧಿಕ ಮನೆಗಳನ್ನು ನಿರ್ಮಾಣ ಮಾಡಿರುವಂಥದ್ದು. ಕಳೆದ ಒಂದೇ ವರ್ಷ, ಇದೇ ವರ್ಷದ ಆರಂಭದ ಅವಧಿಯಲ್ಲಿ ಸುಮಾರು 41,286 ಮನೆಗಳನ್ನು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ನಿರ್ಮಾಣ ಮಾಡಿರೋ ಮನೆಗಳನ್ನು ಇದೇ ಮುಖ್ಯಮಂತ್ರಿಗಳು ವಸತಿ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅವರು ಉದ್ಘಾಟನೆ ಮಾಡಿರ್ತಕ್ಕಂಥ ದಾಖಲೆ ನಮ್ಮ ಕಣ್ಮುಂದೆ ಇದೆ. ಸುಮಾರು ರೈತರಿಗೆ, ಭಾರತ ದೇಶದ ಬೆನ್ನೆಲುಬು ರೈತ ಅಂತ ಏನು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು, ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರ ಕಷ್ಟಕ್ಕೆ ಸರ್ಕಾರ ನಿಂತ್ಕೋಬೇಕು ಅನ್ನೋ ಸದುದ್ದೇಶದಿಂದ ಕಿಸಾನ್ ಸಮ್ಮಾನ್ ಯೋಜನೆಯನ್ನು ಪ್ರಾರಂಭ ಮಾಡಿದಂಥ ಮೋದಿ ಸರ್ಕಾರ ಇಲ್ಲಿಯವರೆಗೆ 10,71,63,605 ರೈತರಿಗೆ ನೇರವಾಗಿ ವಾರ್ಷಿಕವಾಗಿ 6,000 ರೂಪಾಯಿ, 2,000 2,000 2,000 ರೂಪಾಯಿ 3 ಕಂತುಗಳ ರೂಪದಲ್ಲಿ ವಾರ್ಷಿಕವಾಗಿ 6,000 ರೂಪಾಯಿಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ 53,84,844 ಜನ ರೈತರಿಗೆ ಈ ಕಿಸಾನ್ ಸಮ್ಮಾನ್ ಯೋಜನೆಯ ಫಲ ಸಿಗ್ತಾ ಇರ್ತಕ್ಕಂಥದ್ದು. ಜನಧನ್ ಯೋಜನೆ ಅಡಿಯಲ್ಲಿ ಇಲ್ಲಿಯವರೆಗೆ 48,12,01,109 ಜನರಿಗೆ ಆ ಜನ್ಧನ್ ಖಾತೆಯನ್ನು ತೆರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ಅದರಲ್ಲಿ ಆ ಖಾತೆಗಳ ಪೈಕಿ 1,87,568 ಕೋಟಿ ರೂಪಾಯಿಗಳಷ್ಟು ಹಣ ಆ ಖಾತೆಯಲ್ಲಿ ಜಮೆ ಆಗಿರ್ತಕ್ಕಂಥದ್ದು. ಕೇವಲ ಕರ್ನಾಟಕ ರಾಜ್ಯಕ್ಕೆ ಮಾತ್ರ 1,73,88,986 ಜನರಿಗೆ ಆ ಜನ್ಧನ್ ಖಾತೆಯನ್ನು ಪ್ರಾರಂಭ ಮಾಡಲಿಕ್ಕೆ ನೆರವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರ 6,996 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಆ ಖಾತೆಗಳಲ್ಲಿ ಜಮೆ ಮಾಡಿರ್ತಕ್ಕಂಥದ್ದು. ಮಾತೃವಂದನಾ ಯೋಜನೆ ಅಡಿಯಲ್ಲಿ 2,94,03,056 ಜನರಿಗೆ 1,28,000 ಕೋಟಿಗಳಷ್ಟು ಹಣವನ್ನು ಪಾವತಿ ಮಾಡಿದರೆ, ಕರ್ನಾಟಕ ರಾಜ್ಯದಲ್ಲಿ 19,25,956 ಜನರಿಗೆ ಮಾತೃವಂದನಾ ಯೋಜನೆ ಅಡಿಯಲ್ಲಿ 847 ಕೋಟಿ 70 ಲಕ್ಷ ರೂಪಾಯಿಗಳಷ್ಟು ಬೃಹತ್ ಪ್ರಮಾಣದ ಹಣವನ್ನು ಇಲ್ಲಿಯವರೆಗೆ ಅದನ್ನು ತಲುಪಿಸಿರುವಂಥ ಕೆಲಸ ಮಾಡಿರುವಂಥ. ಇನ್ನು ನರೇಂದ್ರ ಮೋದಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾಗಿರ್ತಕ್ಕಂಥ ಜಲ್ ಜೀವನ್ ಮಿಷನ್ನ ಅಡಿಯಲ್ಲಿ ಇಲ್ಲಿಯವರೆಗೆ ದೇಶದಲ್ಲಿ 13,28,25,818 ಮನೆಗಳು ಈ ಮನೆ ಮನೆಗೆ ನಲ್ಲಿ ಯೋಜನೆಯಲ್ಲಿ ಆ ಸಂಪರ್ಕವನ್ನು ಪಡ್ಕೊಂಡಿದ್ರೆ, ಕೇವಲ ಕರ್ನಾಟಕ ರಾಜ್ಯದಲ್ಲಿ 73,75,000 ಮನೆಗಳಿಗೆ ಉಚಿತವಾಗಿ ಈ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಉಚಿತವಾದಂಥ ಕುಡಿಯುವ ನೀರಿನ ನಲ್ಲಿ ಸಂಪರ್ಕ ಸಿಕ್ಕಿರ್ತಕ್ಕಂಥದ್ದು. ಹಾಗೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಮಾತ್ರ ಹೇಳೋದಾದರೆ ಅಂತ್ಯೋದಯ ಪಡಿತರ ಚೀಟಿ 10,95,044 ಜನರಿಗೆ ಸಿಕ್ಕಿದರೆ, BPL ಕಾರ್ಡ್ಗಳು 1,15,89,368 ಕುಟುಂಬಗಳಿಗೆ, APL ಕಾರ್ಡ್ಗಳು, APL ಪಡಿತರ ಚೀಟಿಗಳು 23,46,041 ಜನರಿಗೆ ಅದು ಸಿಕ್ಕಿರ್ತಕ್ಕಂಥದ್ದು. ಹಾಗೆ ಸ್ವಚ್ಛ ಭಾರತ ಅಭಿಯಾನದ ಅಡಿಯಲ್ಲಿ ಇಡೀ ದೇಶದಲ್ಲಿ 11,68,20,000 ಶೌಚಾಲಯಗಳ ನಿರ್ಮಾಣ ಆಗಿದ್ದರೆ, ಕರ್ನಾಟಕ ರಾಜ್ಯದಲ್ಲಿ ಸುಮಾರು 46,31,316 ಶೌಚಾಲಯಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಇವತ್ತು ನಾಚಿಕೆ ಆಗಬೇಕು ಕಾಂಗ್ರೆಸ್ ಪಕ್ಷದವರಿಗೆ, ಸಿದ್ದರಾಮಯ್ಯನವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಮನಮೋಹನ್ ಸಿಂಗ್ ಅವರಿಗೆ. ಅವರ ಅವಧಿ ಮುಗಿಯುವಂಥ ಸಂದರ್ಭದಲ್ಲಿ 2014ರ ಅಂತ್ಯದಲ್ಲಿ ಈ ದೇಶದಲ್ಲಿ ಸುಮಾರು 1,65,000ಕ್ಕೂ ಹೆಚ್ಚು ಗ್ರಾಮಗಳು ಬಯಲು ಶೌಚ ಮುಕ್ತ ವ್ಯವಸ್ಥೆಯನ್ನೇ ಹೊಂದಿರದೆ ಕೇವಲ ಬಯಲು ಶೌಚವನ್ನೇ ಅವಲಂಬಿತ ಆಗಿದ್ದಂಥ ಗ್ರಾಮಗಳಿದ್ದಂಥ ಸಂಖ್ಯೆ. ಆದರೆ ಇವತ್ತು ಈ 10 ವರ್ಷಗಳ ಅವಧಿಯಲ್ಲಿ 1,46,000 ಗ್ರಾಮಗಳು ಸಂಪೂರ್ಣವಾಗಿ ಬಯಲು ಶೌಚ ಮುಕ್ತ ಗ್ರಾಮಗಳಾಗಿ ಪರಿವರ್ತನೆ ಆಗಿದೆ ಅಂತಂದರೆ ಅದಕ್ಕೆ ಕಾರಣಕರ್ತರು ನೇರವಾಗಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು. ಹಾಗೆ ಬಡವರಿಗೆ, ಕೆಳ ಮಧ್ಯಮ ಮತ್ತು ಮಧ್ಯಮ ವರ್ಗದವರಿಗೆ ಅವಶ್ಯಕತೆ ಇರತಕ್ಕಂಥ ಆಯುಷ್ಮಾನ್ ಭಾರತ್ ಯೋಜನೆ, ಅಂದರೆ ಉಚಿತವಾಗಿ ಆರೋಗ್ಯ ಚಿಕಿತ್ಸೆಗಳು ದೊರಕಿಸ್ಕೊಡುವಂಥ ಒಂದು ಸದುದ್ದೇಶದಿಂದ ಪ್ರಾರಂಭವಾಗಿರ್ತಕ್ಕಂಥ ಆಯುಷ್ಮಾನ್ ಭಾರತ್ ಯೋಜನೆಯ ಅಡಿಯಲ್ಲಿ ಭಾರತದಲ್ಲಿ ಇಲ್ಲಿಯವರೆಗೆ 22,64,23,544 ಆಯುಷ್ಮಾನ್ ಭಾರತ್ ಯೋಜನೆಯ ಖಾತೆಗಳನ್ನು ತೆರೆದಿದ್ದರೆ, ಕರ್ನಾಟಕ ರಾಜ್ಯ ಅಲ್ಲಿ 5,72,23,935 ಜನರಿಗೆ ಉಚಿತವಾಗಿ ಚಿಕಿತ್ಸೆ ಇಡೀ ದೇಶದಲ್ಲಿ ಸಿಕ್ಕಿರುವಂಥದ್ದು. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ 1,31,07,347 ಖಾತೆಗಳು ತೆರೆಯಲ್ಪಟ್ಟಿದ್ದರೆ, ಅದರಲ್ಲಿ 36 ಲಕ್ಷಕ್ಕೂ ಹೆಚ್ಚು ಜನರಿಗೆ ಉಚಿತವಾದಂಥ ಚಿಕಿತ್ಸೆ ಕಳೆದ 8 ವರ್ಷಗಳಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಹಾಗೆಯೇ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ 34 ಕೋಟಿ 18 ಲಕ್ಷ ಜನರಿಗೆ, ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ 37 ಕೋಟಿ 66 ಲಕ್ಷ ಜನರಿಗೆ ಅವರಿಗೆ ಈ ಪ್ರಧಾನಮಂತ್ರಿಗಳ ಈ ಯೋಜನೆ ಅಡಿಯಲ್ಲಿ ಆ ಫಲಾನುಭವಿಗಳಾಗಿರ್ತಕ್ಕಂಥವ್ರ ಸಂಖ್ಯೆ. ಹಾಗೆ ಜನರಿಗೆ ತುಂಬ ಕಡಿಮೆ ದರದಲ್ಲಿ ಅತ್ಯುತ್ತಮವಾದಂಥ ಔಷಧಿಗಳನ್ನು ದೊರಕಿಸ್ಕೊಡ್ಬೇಕು ಅಂತ ಹೇಳಿ ಸದುದ್ದೇಶದಿಂದ ಪ್ರಾರಂಭ ಮಾಡಿರ್ತಕ್ಕಂಥ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಪರಿಯೋಜನಾ ಅಡಿಯಲ್ಲಿ ಆ 9,101 ಮೆಡಿಕಲ್ ಶಾಪ್ಗಳನ್ನು ಇಡೀ ದೇಶದಲ್ಲಿ ಇಲ್ಲಿ ತನಕ ತೆಗೆದಿರ್ತಕ್ಕಂಥದ್ದು. ಸೌಭಾಗ್ಯ ಯೋಜನೆ ಅಡಿಯಲ್ಲಿ 2,81,69,724 ಮನೆಗಳಿಗೆ ಉಚಿತವಾಗಿ ವಿದ್ಯುತ್ ಸಂಪರ್ಕವನ್ನು ದೇಶದಲ್ಲಿ ಕಲ್ಪಿಸ್ಕೊಂಡಿರ್ತಕ್ಕಂಥದ್ದು. ಹಾಗೆ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ 9,59,70,119 ಜನರಿಗೆ ಕರ್ನಾಟಕ ರಾಜ್ಯದಲ್ಲಿ 35,59,465 ಕುಟುಂಬಗಳಿಗೆ ಉಜ್ವಲ ಯೋಜನೆಯಲ್ಲಿ ಉಚಿತವಾದಂಥ ಗ್ಯಾಸ್ ಸಂಪರ್ಕವನ್ನು ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಉಜಾಲ ಯೋಜನೆ ಅಡಿಯಲ್ಲಿ ವಿದ್ಯುತ್ ಶಕ್ತಿಯನ್ನು ಉಳಿತಾಯ ಮಾಡಲಿಕ್ಕೆ ಹಾಗೆ ವಿದ್ಯುತ್ ಶುಲ್ಕವನ್ನು ಕಡಿಮೆ ಮಾಡುವಂಥದ್ದು ಸದುದ್ದೇಶದಿಂದ ಮಾಡಿರ್ತಕ್ಕಂಥ ಉಜಾಲ ಯೋಜನೆ ಅಡಿಯಲ್ಲಿ ಕರ್ನಾಟಕ ರಾಜ್ಯ ಮತ್ತು ಭಾರತ ದೇಶದಲ್ಲಿ ಸೇರಿದಾಗ LED ಬಲ್ಬ್ಗಳನ್ನು ಉಚಿತವಾಗಿ ವಿತರಿಸಿರ್ತಕ್ಕಂಥದ್ದು 36,79,61,866 LED ಬಲ್ಬ್ಗಳನ್ನು ಉಚಿತವಾಗಿ ಇಲ್ಲಿಯವರೆಗೆ ವಿತರಣೆ ಮಾಡಿರ್ತಕ್ಕಂಥದ್ದು. ದೇಶದಲ್ಲಿ ಕಳೆದ 4-5 ವರ್ಷಗಳ ಅವಧಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಸ್ಟಾರ್ಟಪ್ಗಳ ಸಂಖ್ಯೆ 99,380. ಅದರ ಮೂಲಕ ಸೃಷ್ಟಿಯಾಗಿರ್ತಕ್ಕಂಥ ಉದ್ಯೋಗಗಳು 1,04,34,900ಕ್ಕೂ ಹೆಚ್ಚು ಅನ್ನೋದು ನಾವು ಗಮನಿಸಬೇಕಾಗಿರುವಂಥದ್ದು. ಹಾಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಡಿಯಲ್ಲಿ 32,66,157 ಜನ ಫಲಾನುಭವಿಗಳಿದ್ದರೆ ಅವರಿಗೆ ವಿತರಿಸಿರುವಂಥ ಹಣ 3,501 ಕೋಟಿ ಆಗಿದ್ದರೆ, ಕರ್ನಾಟಕ ರಾಜ್ಯದಲ್ಲಿ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಡಿಯಲ್ಲಿ 1,59,222 ಜನರಿಗೆ ಫಲಾನುಭವಿಗಳಿಗೆ ಇಲ್ಲಿ ಅವರಿಗೆ ವಿತರಿಸಲಾಗಿರ್ತಕ್ಕಂಥ ಹಣ 176 ಕೋಟಿ ರೂಪಾಯಿಗಳು. ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ 53 ಇಲಾಖೆಗಳ 313 ಯೋಜನೆಗಳಿಗೆ ಸಂಬಂಧಿಸಿದಂಥ ಫಲಾನುಭವಿಗಳಿಗೆ ಸಂಬಂಧಪಟ್ಟಂಥ ಅವರಿಗೆ ಸಂಬಂಧಪಟ್ಟ ಹಣವನ್ನು DBT ಮೂಲಕ, ಅಂದರೆ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಅಂತ ಏನು ಕರಿತೀವಿ, ಅದರ ಅಂದರೆ ಈ ಹಿಂದೆ ಇದ್ದಂಥ ರಾಜೀವ್ ಗಾಂಧಿ ಅವರೇ ಲೋಕಸಭೆಯಲ್ಲಿ ಮಾತಾಡಬೇಕಂತಂದರೆ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳು ಜನರಿಗೆ ತಲುಪುವಷ್ಟರೊಳಗೆ 90-95% ಸೋರಿಕೆ ಆಗಿರುತ್ತೆ ಅಂತ ಏನು ಅವರೇ ಸ್ಪಷ್ಟವಾಗಿ ಹೇಳಿರುವಂಥ ದಾಖಲೆಗಳು ನಮ್ಮ ಕಣ್ಮುಂದೆ ಇದೆ. ಅದನ್ನು ಹೋಗಲಾಡಿಸ್ಬೇಕು ಅಂತೇಳಿ ನೇರವಾಗಿ ಫಲಾನುಭವಿಗಳಿಗೆ ಅವ್ರ ಖಾತೆಗಳಿಗೆ ಹಣ ಕೇಂದ್ರ ಸರ್ಕಾರದ ಆಯಾ ಇಲಾಖೆಗಳಿಂದ ವರ್ಗಾವಣೆ ಮಾಡುವಂಥ ಒಂದು ಪಾರದರ್ಶಕ ರೀತಿಯ ಒಂದು ಯೋಜನೆಗಳನ್ನು ಜಾರಿಗೆ ತಂದಿರತಕ್ಕಂಥ ಪ್ರಧಾನಮಂತ್ರಿಗಳ ಮೂಲಕ, ನಾನು ನರೇಂದ್ರ ಮೋದಿಯವರ ಮೂಲಕ ಇವತ್ತು ನಾನು ಈಗಾಗಲೇ ಹೇಳಿದಾಗೆ 53 ಇಲಾಖೆಗಳ 313 ಯೋಜನೆಗಳಿಗೆ ಸಂಬಂಧಪಟ್ಟಾಗೆ 22,96,341 ಕೋಟಿ ರೂಪಾಯಿಗಳಷ್ಟು ಹಣ ಬೇರೆ ಬೇರೆ ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ಜನರಿಗೆ ತಲುಪಿರುವಂಥದ್ದು. ಅದರಲ್ಲಿ ಕರ್ನಾಟಕ ರಾಜ್ಯದಲ್ಲಿ 37,574 ಕೋಟಿ ರೂಪಾಯಿಗಳಷ್ಟು ಹಣ ಕೇವಲ ಒಂದು ವರ್ಷದ ಅವಧಿಯಲ್ಲಿ ಫಲಾನುಭವಿಗಳಿಗೆ ತಲುಪಿರ್ತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ಹಾಗೆ ನಿನ್ನೆ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ, ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಜಾಹೀರಾತನ್ನು ನೋಡಿದ್ರೆ ಜನರು ಒಂದು ವಿಷಯವನ್ನು ಅರ್ಥ ಮಾಡ್ಕೊಳ್ಬೇಕಾಗಿರುವಂಥದ್ದು, ಜನರು ಅಷ್ಟೊಂದು ಮುಗ್ದ್ರಲ್ಲ, ನೀವು ಕೊಟ್ಟಿದ ತಕ್ಷಣ, ಜಾಹೀರಾತು ಕೊಟ್ಟಿದ ತಕ್ಷಣ ಅದನ್ನು ನಂಬಿ ಕೂರುವಂಥ ಅಷ್ಟು ಮುಗ್ಧ ಜನರು ನಮ್ಮಲ್ಲಿ ಇಲ್ಲ. ಎಲ್ಲರೂ ಪ್ರತಿಯೊಂದು ವಿಷಯವನ್ನು ಅಳೆದು ತೂಗಿ ವಿಚಾರ ಮಾಡಿ ಅಂಕಿಅಂಶಗಳನ್ನು ತೆಗೆದು ಅವರು ನೋಡ್ತಾರೆ. ಆದರೂ ಕೂಡ ನಾನು ಒಬ್ಬ ಪ್ರಾಮಾಣಿಕ ಒಬ್ಬ ಈ ದೇಶದ ನಾಗರಿಕನಾಗಿ ಕಳೆದ 10 ವರ್ಷಗಳ ಅವಧಿಯಲ್ಲಿ ಏನು ನಡೆದಿದೆ, ಅದಕ್ಕೆ ಮುಂಚೆ ಏನು ನಡೆದಿದೆ ಅನ್ನೋ ಕೆಲವೊಂದು ಅಂಕಿಅಂಶಗಳನ್ನು ತಿಳಿಸ್ಬೇಕಾಗಿರುವಂಥದ್ದು ನನ್ನ ಕರ್ತವ್ಯ ಆಗಿರೋದ್ರಿಂದ 2004ರಿಂದ 2014ರವರೆಗಿನ UPA ಸರ್ಕಾರದ ಮನಮೋಹನ್ ಸಿಂಗ್ ನೇತೃತ್ವದ UPA ಸರ್ಕಾರದ ಅವಧಿಯಲ್ಲಿ ರಾಜ್ಯದ ಅಭಿವೃದ್ಧಿಗೆ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಅನುದಾನದ ಮೊತ್ತ 60,799 ಕೋಟಿ ರೂಪಾಯಿಗಳು. 60,799 ಕೋಟಿ ರೂಪಾಯಿಗಳಷ್ಟು ಹಣವನ್ನು UPA ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಅಂತ ಬಿಡುಗಡೆ ಮಾಡಿರುವಂಥದ್ದು. ಆದರೆ ಅದೇ ನರೇಂದ್ರ ಮೋದಿಯವರ ನೇತೃತ್ವದ NDA ಸರ್ಕಾರ ಕಳೆದ 10 ವರ್ಷಗಳಲ್ಲಿ 2014ರಿಂದ 2024ರ ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಅಭಿವೃದ್ಧಿ ಕಾರ್ಯಗಳಿಗೆ ಅಂತ ಬಿಡುಗಡೆ ಮಾಡಿರ್ತಕ್ಕಂಥ ಒಟ್ಟು ಅನುದಾನ 2,08,882 ಕೋಟಿ. ಅಂದರೆ UPA ಸರ್ಕಾರದ 10 ವರ್ಷಗಳ ಅವಧಿಯ 4 ಪಟ್ಟು ಹೆಚ್ಚು ಹಣವನ್ನು, 3.5 ಪಟ್ಟು ಹೆಚ್ಚು ಹಣವನ್ನು ಕೇವಲ ಈ 10 ವರ್ಷಗಳಲ್ಲಿ NDA ಸರ್ಕಾರ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಹಾಗೆ ಕರ್ನಾಟಕ ರಾಜ್ಯಕ್ಕೆ UPA ಅವಧಿಯಲ್ಲಿ 2004ರಿಂದ 2014ರ ಅವಧಿಯಲ್ಲಿ ಕೇಂದ್ರ ಸರ್ಕಾರ ನೀಡಿರುವಂಥ ತೆರಿಗೆಯ ಪಾಲು ನಮ್ಮ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು 81,795 ಕೋಟಿ ರೂಪಾಯಿಗಳಾದರೆ, ಅದೇ ನರೇಂದ್ರ ಮೋದಿಯವರ ನೇತೃತ್ವದ NDA ಸರ್ಕಾರದ ಈ 10 ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬಂದಿರತಕ್ಕಂಥ ತೆರಿಗೆಯ ಪಾಲಿನ ಮೊತ್ತ 2,82,791 ಕೋಟಿ ರೂಪಾಯಿಗಳು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು. 81,795 ಕೋಟಿ ರೂಪಾಯಿಯಲ್ಲಿ 2,82,791 ಕೋಟಿ ರೂಪಾಯಿ ಎಷ್ಟು ಹೇಳಿ ಸುಮಾರು ಹತ್ರ ಹತ್ರ 3.5 ಪಟ್ಟಿಗಿಂತಲೂ ಜಾಸ್ತಿ ಹಣ ಇಲ್ಲಿ ಬಿಡುಗಡೆ ಆಗಿರ್ತಕ್ಕಂಥದ್ದು ಕಳೆದ 10 ವರ್ಷಗಳಲ್ಲಿ. ಹಾಗೆ ಇಲ್ಲಿ 53 ಲಕ್ಷಕ್ಕೂ ಹೆಚ್ಚು ಜನ ರೈತರಿಗೆ ಇಲ್ಲಿಯವರೆಗೆ ತಲಾ 6,000 ರೂಪಾಯಿಗಳಂತೆ ಕರ್ನಾಟಕ ರಾಜ್ಯದ 53 ಲಕ್ಷಕ್ಕೂ ಹೆಚ್ಚು ರೈತರಿಗೆ 1,10,000 ಕೋಟಿ ರೂಪಾಯಿಗಳಷ್ಟು ಹಣ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ನಮ್ಮ ರಾಜ್ಯಕ್ಕೆ ಬಿಡುಗಡೆ ಆಗಿರ್ತಕ್ಕಂಥದ್ದು. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಇಲ್ಲಿಯವರೆಗೆ ನಿರ್ಮಾಣ ಆಗಿರ್ತಕ್ಕಂಥ ಮನೆಗಳ ಸಂಖ್ಯೆ 11 ಲಕ್ಷಕ್ಕೂ ಹೆಚ್ಚಾಗಿದೆ. ಹಾಗೆ ಕಾಂಗ್ರೆಸ್ ಅವಧಿಯಲ್ಲಿ ಮನೆ ಮನೆಗೆ ನಲ್ಲಿ ನೀರಿನ ಸಂಪರ್ಕವನ್ನು ಕಲ್ಪಿಸಿರುವಂಥದ್ದು ಕೇವಲ 24 ಲಕ್ಷ. ಆದರೆ ಅದೇ ಮೋದಿ ಅವಧಿಯಲ್ಲಿ 73,75,000 ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅವರು ನಲ್ಲಿ ನೀರನ್ನು ಉಚಿತವಾಗಿ ಸಂಪರ್ಕ ಕಲ್ಪಿಸಿರುವಂಥದ್ದು. UPA ಆಡಳಿತದ ಅವಧಿಯಲ್ಲಿ ಕರ್ನಾಟಕ ರೈಲ್ವೆ ಅಭಿವೃದ್ಧಿಗೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು 835 ಕೋಟಿ ರೂಪಾಯಿಗಳಾದರೆ, ಅದೇ ನರೇಂದ್ರ ಮೋದಿಯವರ ಸರ್ಕಾರದ ಕಳೆದ 10 ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ರೈಲ್ವೆ ಅಭಿವೃದ್ಧಿ ಕಾರ್ಯಗಳಿಗೆ ಅಂಥೇಳಿ 18,524 ಕೋಟಿ ರೂಪಾಯಿಗಳು, 835 ಕೋಟಿ ರೂಪಾಯಿಯಲ್ಲಿ 18,524 ಕೋಟಿ ರೂಪಾಯಿಗಳಲ್ಲಿ ಇದಕ್ಕೆ ಸಿದ್ದರಾಮಯ್ಯನವರು ಉತ್ತರ ಕೊಡಬೇಕಾಗ್ತದೆ, ಅವರ ಪಕ್ಷದ ನಾಯಕರು ಕೂಡ ಉತ್ತರ ಕೊಡಬೇಕಾಗ್ತದೆ. ಹಾಗೆ 1947ರಿಂದ 2014ರ ವರೆಗೆ ಅಂತಂದರೆ ಸ್ವಾತಂತ್ರ್ಯ ನಂತರದ ಭಾರತದಲ್ಲಿ 2014ರವರೆಗೆ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣವಾದಂಥ ರಾಷ್ಟ್ರೀಯ ಹೆದ್ದಾರಿ ಕೇವಲ 6,750 ಕಿಲೋಮೀಟರ್ ಅಷ್ಟು ಮಾತ್ರನೇ. ಆದರೆ 2014ರಿಂದ 2024ರ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ 13,500 ಕಿಲೋಮೀಟರ್ ಅಷ್ಟು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗೆ 2023-24ರ ವರೆಗೆ ಸ್ವಚ್ಛ ಭಾರತ್ ಅಭಿಯಾನದ ಅನುದಾನ ಕರ್ನಾಟಕ ರಾಜ್ಯಕ್ಕೆ 3,500 ಕೋಟಿ ರೂಪಾಯಿಗಳಷ್ಟು ಹಣ ಬಿಡುಗಡೆಯಾಗಿದ್ದು, ಇಲ್ಲಿಯವರೆಗೆ 88,245 ಶೌಚಾಲಯಗಳನ್ನು ನಿರ್ಮಾಣ ಮಾಡಲಾಗಿದೆ ನಮ್ಮ ರಾಜ್ಯದಲ್ಲಿ. ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಕಳೆದ 3-4 ವರ್ಷಗಳ ಅವಧಿಯಲ್ಲಿ 15,000ಕ್ಕೂ ಹೆಚ್ಚು ಸ್ಟಾರ್ಟಪ್ಗಳು ಪ್ರಾರಂಭ ಆಗಿ ಸುಮಾರು 7,87,500 ಜನಕ್ಕೂ ಹೆಚ್ಚು ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗುವಂಥ ಕೆಲಸಗಳು ನಮ್ಮ ರಾಜ್ಯದಲ್ಲಾಗಿದೆ. 2014ರಿಂದ 2024ರ NDA ಸರ್ಕಾರದ ಅವಧಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣಕ್ಕೆಂತೂ ಕರ್ನಾಟಕ ರಾಜ್ಯಕ್ಕೆ ಬಂದಿರತಕ್ಕಂಥ ಅನುದಾನದ ಒಟ್ಟು ಮೊತ್ತ 1,14,000 ಕೋಟಿ. ಆದರೆ ಅದೇ 2004ರಿಂದ 2014ರ ಅವಧಿಯಲ್ಲಿ UPA ಸರ್ಕಾರದ ಅವಧಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದು ಕೇವಲ ಎಷ್ಟು ಬಂದಿತ್ತು ಅದಕ್ಕೆ 250 ಪಟ್ಟು ಅಧಿಕ ಅಂತ ನಾವಿಲ್ಲಿ ಗಮನಿಸಬೇಕಾಗಿರುವಂಥದ್ದು. 2004ರಿಂದ 2014ರ ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಹೆದ್ದಾರಿಗಳ ನಿರ್ಮಾಣಕ್ಕೆ ಅಂತ ಒಟ್ಟು ಎಷ್ಟು ಅನುದಾನ ಬಂದಿತ್ತು ಅದಕ್ಕೆ 250 ಪಟ್ಟು ಹೆಚ್ಚು ಕೇವಲ 2014ರಿಂದ 2024ರ 10 ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯಕ್ಕೆ ಬಂದಿರತಕ್ಕಂಥದ್ದು. ಹಾಗೆ UPA ಸರ್ಕಾರದ ಅವಧಿಯಲ್ಲಿ ರೈಲ್ವೆ ವಿದ್ಯುದೀಕರಣ ಆಗಿದ್ದು ಕೇವಲ 16 ಕಿಲೋಮೀಟರ್ ಅನ್ನೋದು ನಾಚಿಕೆಗೇಡಿನ ಸಂಗತಿ. ಆದರೆ ಅದೇ ನಮ್ಮ NDA ಅವಧಿಯಲ್ಲಿ ಕಳೆದ 10 ವರ್ಷಗಳಲ್ಲಿ 3,265 ಕಿಲೋಮೀಟರ್ಗಳಷ್ಟು ರೈಲ್ವೆ ವಿದ್ಯುದೀಕರಣ ಆಗಿರ್ತಕ್ಕಂಥದ್ದನ್ನು ನಾವು ಗಮನಿಸಿದಾಗ UPAಗೂ NDAಗೂ ಇರತಕ್ಕಂಥ ಅಜಗಜಾಂತರ ವ್ಯತ್ಯಾಸ ನಮಗೆ ಸ್ಪಷ್ಟವಾಗಿ ಅರಿವಾಗತ್ತೆ ಅಂತ ಹೇಳಿ. 65 ವರ್ಷಗಳಷ್ಟು ಸುದೀರ್ಘ ಕಾಲ ನೇರವಾಗಿ ಪರೋಕ್ಷವಾಗಿ ಕೇಂದ್ರದಲ್ಲಿ ಆಡಳಿತ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿದ್ದಿದ್ದು ಕೇವಲ ಆಗಿದ್ದಂಥ ವಿಮಾನ ನಿಲ್ದಾಣಗಳ ಸಂಖ್ಯೆ ಕೇವಲ 10 ಮಾತ್ರ. ಆದರೆ ಅದೇ ನರೇಂದ್ರ ಮೋದಿಯವರ ನೇತೃತ್ವದ NDA ಸರ್ಕಾರದ ಕಳೆದ 10 ವರ್ಷಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ವಿಮಾನ ನಿಲ್ದಾಣಗಳ ಸಂಖ್ಯೆ 14. ಇದರಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಿರಂತರವಾಗಿ 9 ಬಾರಿ ಗುರುಮಿಟ್ಕಲ್ ಕ್ಷೇತ್ರವನ್ನು ಪ್ರತಿನಿಧಿಸಿದಂಥ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಒಂದು ಬಾರಿ ಸಂಸತ್ತನ್ನು ಪ್ರತಿನಿಧಿಸ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ನಾಚಿಕೆ ಪಡಬೇಕಾಗಿರ್ತಕ್ಕಂಥ ವಿಷಯ, ಅವರ ತವರು ಜಿಲ್ಲೆ ಗುಲ್ಬರ್ಗಕ್ಕೆ ಒಂದು ವಿಮಾನ ನಿಲ್ದಾಣವನ್ನು ಅವರ ಅವಧಿಯಲ್ಲಿ, ಆಡಳಿತ ಅವಧಿಯಲ್ಲಿ ಅವರು ತರಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂತಹ ಒಂದು ಕಲಬುರಗಿಗೆ ಆ ವಿಮಾನ ನಿಲ್ದಾಣದ ಯೋಜನೆಯನ್ನು ಜಾರಿಗೆ ತಗೊಂಡು ಅನುಷ್ಠಾನಕ್ಕೆ ತಂದಂಥವರು ನರೇಂದ್ರ ಮೋದಿಯ ನೇತೃತ್ವದ NDA ಸರ್ಕಾರ ಅಂತೇಳಿ ನಾವು ಗಮನಿಸಬೇಕಾಗಿರೋಂಥದ್ದು. ಇಂಥ ಪ್ರಶ್ನೆಗಳಿಗೆ ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿ ಇರ್ಬೋದು, ಸೋನಿಯಾ ಗಾಂಧಿ ಇರ್ಬೋದು, ಅಥವಾ ಪ್ರಿಯಾಂಕಾ ವಾದ್ರಾ ಇರ್ಬೋದು, ಸಿದ್ದರಾಮಯ್ಯ, DK Shivakumar ಇವರು ಯಾರೂ ಉತ್ತರ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಬೆಂಗಳೂರು ಮೆಟ್ರೋ, ನಾವು ಇವತ್ತು ಬೆಂಗಳೂರಿನ ನಾಗರಿಕರು ಬಹುತೇಕ ಅವಲಂಬಿಸಿರ್ತಕ್ಕಂಥದ್ದು ನಮ್ಮ ಮೆಟ್ರೋ ಆ ಯೋಜನೆಯನ್ನು, ಅಲ್ಲಿ ಅದಕ್ಕೆ ಸಂಬಂಧಪಟ್ಟ ಆ ಯೋಜನೆಯನ್ನು ಅವರು ಅವಲಂಬಿಸಿರ್ತಕ್ಕಂಥದ್ದು. ಕಾಂಗ್ರೆಸ್ ಅವಧಿಯಲ್ಲಿ ಕೇವಲ 7 ಕಿಲೋಮೀಟ್ರಷ್ಟು ಮಾತ್ರ ನಮ್ಮ ಮೆಟ್ರೋ, ಬೆಂಗಳೂರು ಮೆಟ್ರೋ ಇದು ರೈಲ್ವೆ ದಾರಿ ನಿರ್ಮಾಣ ಆಗಿದ್ದರೆ, ಇವತ್ತು ಮೋದಿ ಅವಧಿಯಲ್ಲಿ 73 ಕಿಲೋಮೀಟ್ರ್ ಅಷ್ಟು ಉದ್ದದ ಮೆಟ್ರೋ ರೈಲು ಇದು ನಿರ್ಮಾಣ ಆಗಿರ್ತಕ್ಕಂಥದ್ದು. ಹಾಗೆ ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥ ಒಂದಷ್ಟು ಯೋಜನೆಗಳು ಪಾಪ ಮರ್ತೋಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷದ ನಾಯಕರು. ಇವತ್ತು ಬೆಳಗಾವಿ, ದಾವಣಗೆರೆ, ತುಮಕೂರು, ಹುಬ್ಳಿ, ಧಾರವಾಡ ಮತ್ತು ಮಂಗಳೂರು ಈ ಆರು ಜಿಲ್ಲೆಗಳಿಗೆ ಸ್ಮಾರ್ಟ್ ಸಿಟಿ ಯೋಜನೆಯ ನಿರ್ಮಾಣದ ಆ ನಗರಗಳಿಗೆ ಸ್ಮಾರ್ಟ್ ಸಿಟಿ ಯೋಜನೆಯ ನಿರ್ಮಾಣವನ್ನು ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಂಥ ಕೇಂದ್ರ ಸರ್ಕಾರ ಇಲ್ಲಿ ತನಕ ಬಿಡುಗಡೆ ಮಾಡಿರ್ತಕ್ಕಂಥದ್ದು 2500 ಕೋಟಿ ರೂಪಾಯಿಗಳಿಗೂ ಅಧಿಕ ಹಣ. ಅದೇ ಹಣದಲ್ಲಿ ಆ ಸ್ಮಾರ್ಟ್ ಸಿಟಿ ಯೋಜನೆ ಅಡಿಯಲ್ಲಿ ಮತ್ತು ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಇದೇ ಚಾಮರಾಜಪೇಟೆಯ ಜಮೀರ್ ಅಹಮದ್ ಅವರು ಹಣ ದುರುಪಯೋಗ ಮಾಡಿಕೊಂಡು ಕರ್ನಾಟಕ ಬೆಂಗಳೂರು ಮಾತ್ರ 109 ಕೋಟಿ ರೂಪಾಯಿ ಅಷ್ಟು ಹಣ ದುರುಪಯೋಗ ಮಾಡಿಕೊಂಡು KR ಮಾರುಕಟ್ಟೆಗೆ 4 ಸರಿ ಬಣ್ಣ ಬಳಿದಿದ್ದೀವಿ ಅಂತ ಹೇಳಿ ಕೂಡ ಸುಮಾರು ಒಂದು 17 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಲೂಟಿ ಹೊಡೆದಿರುವಂಥದ್ದು. ಅವ್ರ ವಿರುದ್ಧ ಇದಕ್ಕೆ ಸಂಬಂಧಪಟ್ಟಾಗೆ EDಯಲ್ಲಿ ಜಾರಿ ನಿರ್ದೇಶನದಲ್ಲಿ FIR ಕೂಡ ದಾಖಲಾಗಿರ್ತಕ್ಕಂಥ ವಿಷಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಜನರ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇಲ್ಲಿಯವರೆಗೆ 75 ಲಕ್ಷ ಅಸಂಘಟಿತ ಕಾರ್ಮಿಕರಿಗೆ, ಅಂದರೆ PF ಮತ್ತು ESI ಸೌಲಭ್ಯ ಇಲ್ಲದೇ ಇರತಕ್ಕಂಥ ಅಸಂಘಟಿತ ಕಾರ್ಮಿಕರಿಗೆ, ಆ PF ESI ಸೌಲಭ್ಯ ಇರ್ತಕ್ಕಂಥ ಕಾರ್ಮಿಕರಿಗೆ ಏನೇನು ಸವಲತ್ತು ಸಿಗುತ್ತೋ ಅದೆಲ್ಲ ಸವಲತ್ತು ದೊರಕಿಸ್ಕೊಡ್ಬೇಕು ಅನ್ನೋದ್ರ ಜೊತೆಗೆ 5 ಲಕ್ಷ ರೂಪಾಯಿಗಳಷ್ಟು ವಿಮೆ ಸೌಲಭ್ಯ ಇರ್ತಕ್ಕಂಥ ಈ ಶ್ರಮ್ ಕಾರ್ಡ್ಗಳನ್ನು ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿಯವರೆಗೆ ಕಳೆದ 2.5 ವರ್ಷಗಳ ಅವಧಿಯಲ್ಲಿ 75 ಲಕ್ಷ ಜನರಿಗೆ ನಾವು ಅಸಂಘಟಿತ ಕಾರ್ಮಿಕರಿಗೆ ಈ ಶ್ರಮ್ ಕಾರ್ಡ್ಗಳ ಸೌಲಭ್ಯ ದೊರಕಿಸ್ಕೊಟ್ಟಿರ್ತಕ್ಕಂಥದ್ದು. ಹಾಗೆ ಧಾರವಾಡಕ್ಕೆ ಇಡೀ ರಾಜ್ಯದ ಕರ್ನಾಟಕ ರಾಜ್ಯದ ಮೊಟ್ಟ ಮೊದಲ IIT, ಹಾಗೆ ರಾಯಚೂರಿಗೆ IIIT, ಹಾಗೆ ತುಮಕೂರಿಗೆ HAL ಫ್ಯಾಕ್ಟ್ರಿಯನ್ನು, ಹಾಗೆ ಮೈಸೂರಿಗೆ ಸೆಮಿಕಂಡಕ್ಟರ್ ಫ್ಯಾಬ್ ಯೂನಿಟನ್ನು, ಹಾಗೆ ಬೆಂಗಳೂರಿಗೆ ಲಾಜಿಸ್ಟಿಕ್ ಪಾರ್ಕನ್ನು, ಹಾಗೆ ಮಂಗಳೂರಿಗೆ ಹೊಸದಾದಂಥ MRPL ಘಟಕವನ್ನು ಪ್ರಾರಂಭ ಮಾಡಲಿಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟು ಅದರಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರ ನೇತೃತ್ವದ NDA ಸರ್ಕಾರ ಅಂತ ಅತ್ಯಂತ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸ್ವಾತಂತ್ರ್ಯ ಬಂದಾಗಿಂದ ಕನ್ನಡಿಗರದ್ದು ಒಂದೇ ಕನಸು, ರೈಲ್ವೆ ಪರೀಕ್ಷೆಗಳನ್ನು ನಾವು ಕನ್ನಡ ಭಾಷೆಯಲ್ಲೇ ಬರೀಬೇಕು ಅಂತ ಏನು ಡಾಕ್ಟರ್ ರಾಜ್ಕುಮಾರ್ ಅವರು ಸೇರಿದಾಗೆ, ಕುವೆಂಪು ಅವರು ಸೇರಿದಾಗೆ, ಅನಾ ಕೃಷ್ಣರಾಯರ ಕಾಲದಿಂದ ಒತ್ತಾಯ ಬಂದಿದ್ದರೂ ಕೂಡ ಯಾವತ್ತೂ ಇದರ ಬಗ್ಗೆ ಕಾಂಗ್ರೆಸ್ ಸರ್ಕಾರ ತಲೆ ಕೆಡಿಸ್ಕೊಂಡಿರಲಿಲ್ಲ. ಆದರೆ ನರೇಂದ್ರ ಮೋದಿಯವರ ಸರ್ಕಾರ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಯಾರ್ಯಾರು ರೈಲ್ವೆ ಪರೀಕ್ಷೆಗಳನ್ನು ಕನ್ನಡದಲ್ಲಿ ಬರೀಬೇಕು ಅಂತಾರೆ ಕನ್ನಡ ಭಾಷೆಯಲ್ಲೇ ಬರೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಉದಾಹರಣೆ ನಮಗೆ ಅತ್ಯಂತ ಸ್ಪಷ್ಟವಾಗಿ ನಮ್ಮ ಕಣ್ಮುಂದೆ ಇದೆ. ಅದು 48 ಸುಪ್ರೀಂ ಕೋರ್ಟು ಕಳೆದ ವರ್ಷ ಒಂದು ಆದೇಶ ಹೊರಡಿಸ್ತು. 48 ಗಂಟೆಗಳ ಒಳಗಾಗಿ ಕಾವೇರಿ ನೀರು ನಿರ್ವಹಣಾ ಮಂಡಳಿಯ ರಚನೆ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿದಾಗ ಸುಪ್ರೀಂ ಕೋರ್ಟ್ ಆದೇಶವನ್ನು ತಿರಸ್ಕರಿಸಿ ಸುಪ್ರೀಂ ಕೋರ್ಟ್ಗೆ ನೇರವಾಗಿ ಇದು ನಿಮ್ಮ ಕೆಲಸ ಅಲ್ಲ, ನ್ಯಾಯಾಲಯದ ಕೆಲಸ ಅಲ್ಲ, ಇದು ಸಂಸತ್ತಿನ ಕೆಲಸ ಅಂತ ಹೇಳಿ ಅದಕ್ಕೆ ಮಾರುತ್ತರ ಕೊಟ್ಟು ಅದರಂತೆ ನಡ್ಕೊಂಡಂಥ ಸರ್ಕಾರ ಯಾವುದಾದ್ರು ಇದ್ದರೆ ಅದು ನರೇಂದ್ರ ಮೋದಿಯವರ ಸರ್ಕಾರ ಅಂತ ಹೇಳಿ ಅತ್ಯಂತ ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಸರ್ಕಾರ ಅಲ್ಪಸಂಖ್ಯಾತರ ತುಷ್ಟೀಕರಣ ಎಷ್ಟು ಮಾಡ್ತಾ ಇದೆ ಅಂತ ನಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅಲ್ಪಸಂಖ್ಯಾತರ ತುಷ್ಟೀಕರಣ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಅಂತಂದರೆ, ಕರ್ನಾಟಕ ರಾಜ್ಯದಲ್ಲಿ ಇರೋವಂಥದ್ದು ನಮ್ಮ ಸರ್ಕಾರನ ಅಥವಾ ತಾಲಿಬಾನ್ ಸರ್ಕಾರನ, ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ಬಾಬಾ ಸಾಹೇಬರು ರಚನೆ ಮಾಡಿದಂಥ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರನ ಅಥವಾ ಶರಿಯತ್ ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸರ್ಕಾರನ ಅಂತ ಹೇಳಿ ನಮಗೆ ಅನುಮಾನ ಬರುವಷ್ಟರ ಮಟ್ಟಿಗೆ ಕಳೆದ ಕೇವಲ 2024ರ ಜನವರಿ ಮತ್ತು ಫೆಬ್ರವರಿ ತಿಂಗಳ ಕೇವಲ 69 ದಿನಗಳ ಅಲ್ಲ 59 ದಿನಗಳ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ನಡೆದಿರ್ತಕ್ಕಂಥ ಗಂಭೀರ ಅಪರಾಧ ಪ್ರಕರಣಗಳ ಸಂಖ್ಯೆ 13,495 ಅಂತಂದರೆ ಈ ಸರ್ಕಾರ ಯಾವ ರೀತಿ ಹೋಗ್ತಾ ಇದೆ, ಯಾವ ರೀತಿ ಇಲ್ಲಿ ಅಲ್ಪಸಂಖ್ಯಾತರು ಹಿಂದೂಗಳ ಮೇಲೆ, ಕನ್ನಡಿಗರ ಮೇಲೆ ದರ್ಪ ದೌರ್ಜನ್ಯಗಳ ಮೆರೀತಾ ಇದ್ದಾರೆ ಅಂಥೇಳಿ ಅತ್ಯಂತ ಸ್ಪಷ್ಟವಾಗಿ ನಮ್ಗೆ ಗೊತ್ತಾಗುವಂಥದ್ದು. ನಿನ್ನೆ ಮೊನ್ನೆ ತಾನೇ ನಡೆದಂಥ ನೇಹ ಅಂತ ಒಂದು ಅಮಾಯಕ ಹೆಣ್ಣು ಮಗಳು, ಒಂದು ವಿದ್ಯಾರ್ಥಿನಿಯ ಭೀಕರ ಹತ್ಯೆ ಏನಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಹೇಳಿಕೆ ಸ್ವತಃ ಆ ಹೆಣ್ಣು ಮಗಳ ತಂದೆ ಆಗಿರ್ತಕ್ಕಂಥ ನಿರಂಜನ್ ಹಿರೇಮಠ ಅವರು ನೀಡಿರ್ತಕ್ಕಂಥ ಪ್ರತ್ಯುತ್ತರ, ಕಾಂಗ್ರೆಸ್ ಪಕ್ಷದ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ಹುಬ್ಳಿ ಧಾರವಾಡದಲ್ಲಿ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ನಿರಂಜನ್ ಹಿರೇಮಠ ಅವರು ಕೊಟ್ಟಿರ್ತಕ್ಕಂಥ ಉತ್ತರವನ್ನು ನೋಡಿದ್ರೆ ನಿಜಕ್ಕೂ ಕೂಡ ಈ ಮೂರು ಜನ ತಲೆ ತಗ್ಗಿಸ್ಬೇಕು, ಕಾಂಗ್ರೆಸ್ ಸರ್ಕಾರ ತಲೆ ತಗ್ಗಿಸ್ಬೇಕು ಅಂತ ಹೇಳಿ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳುವಂಥ ಇದಾಗತ್ತೆ. ಹಾಗೆ ಸುಮಾರು ನಾನು ಕೊನೆಯದಾಗಿ ಇವತ್ತು ಇವರೇನು ಚೆಂಬನ್ನು ಒಂದು ಚಂಬಿನ ಗುರುತನ್ನು ಪತ್ರಿಕೆಗಳಲ್ಲಿ ಜಾಹೀರಾತು ಕೊಟ್ಟು ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯಕ್ಕೆ ಮೋದಿ ಸರ್ಕಾರ ಕೊಟ್ಟಿರ್ತಕ್ಕಂಥ ಕೊಡುಗೆ ಕೇವಲ ಚಂಬು ಅಂತ ಏನು ಹೇಳಿದ್ದಾರೆ. ಒಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಸ್ವತಃ ಹಣಕಾಸು ಸಚಿವರಾಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರನ್ನ ನಾನು ಒಂದು ವಿಷಯ ಕೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಮಾಡಿರ್ತಕ್ಕಂಥ ಕಳೆದ 10.5 ತಿಂಗಳ ಅವಧಿಯಲ್ಲಿ ಮಾಡಿರ್ತಕ್ಕಂಥ ಗನಂದಾರಿ ಕೆಲಸ ಏನು? 2023-24ರಲ್ಲಿ ನೀವು ಆಡಳಿತಕ್ಕೆ ಬಂದ ನಂತರ ಸಪ್ಲಿಮೆಂಟ್ರಿ ಬಜೆಟ್ ಮಂಡನೆ ಮಾಡಿದ್ರಿ. 2023-24ರ ಅವಧಿಯಲ್ಲಿ 66,515 ಕೋಟಿ ರೂಪಾಯಿಗಳಷ್ಟು ಬೃಹತ್ ಮೊತ್ತದವನ್ನು ಸಾಲವನ್ನು ಮಾಡಿದ್ರಿ. ನಿಮ್ಮ ಗ್ಯಾರಂಟಿ ಯೋಜನೆಗಳನ್ನು ಸಾಕಾರಗೊಳಿಸಲೇಬೇಕು, ಹೇಗಾದರೂ ಮಾಡಿ ಕರ್ನಾಟಕ ರಾಜ್ಯವನ್ನು ಇನ್ನೊಂದು ಶ್ರೀಲಂಕಾ, ಇನ್ನೊಂದು ಪಾಕಿಸ್ತಾನ ಮಾಡಿದ್ರೂ ಸರಿ, ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಪಾರ್ಲಿಮೆಂಟ್ರಿ ಎಲೆಕ್ಷನ್ ತನಕ, ಲೋಕಸಭೆ ಚುನಾವಣೆ ಮುಗಿಯೋ ತನಕ ಆದರೂ ನಾವು ಅದನ್ನು ಜಾರಿಯಲ್ಲಿ ಇಡಬೇಕು ಅನ್ನೋ ಒಂದೇ ಒಂದು ದುರುದ್ದೇಶದಿಂದ 2023-24ರಲ್ಲಿ ನೀವು 66,515 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಸಾಲವನ್ನು ಮಾಡಿದ್ರೆ, ಈ ಸಾಲಿನಲ್ಲಿ 2024-25 ಸಾಲಿನಲ್ಲಿ ನಿಮ್ಮ ಬಜೆಟ್ನಲ್ಲೇ ಇರೋವಂಥ ವಿಷಯನ ನಾನು ಹೇಳ್ತಾ ಇರ್ತಕ್ಕಂಥದ್ದು 82,981 ಕೋಟಿ ರೂಪಾಯಿಗಳಷ್ಟು ಸಾಲವನ್ನು ಮಾಡಲಿಕ್ಕೆ ಕೊಟ್ಟಿದ್ದೀರಾ. ಅದರಲ್ಲಿ ಈಗಾಗಲೇ 30% ಹಣವನ್ನು ಸಾಲವನ್ನು ಕೂಡ ಪಡ್ಕೊಂಡ್ಬಿಟ್ಟಿದ್ದೀರಾ ಕೂಡ. ಅಂದರೆ ಕೇವಲ 10.5 ತಿಂಗಳ ಅವಧಿಯಲ್ಲಿ ನೀವು ಮಾಡಿರ್ತಕ್ಕಂಥ ಸಾಲದ ಪ್ರಮಾಣ 1,49,497 ಕೋಟಿ ರೂಪಾಯಿಗಳಷ್ಟು ಹಣ ಆಗಿದೆ. ಅಂದರೆ ರಾಜ್ಯದಲ್ಲಿರ್ತಕ್ಕಂಥ 6 ಕೋಟಿ 48 ಲಕ್ಷ ಜನಸಂಖ್ಯೆಯ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕನ, ಪ್ರತಿಯೊಬ್ಬ ಪ್ರಜೆಯ ತಲೆಯ ಮೇಲೆ, ಈಗ ಹುಟ್ಟಿರ್ತಕ್ಕಂಥ ಮಗುವು ಸೇರಿದಾಗೆ ಪ್ರತಿಯೊಬ್ಬ ಪ್ರಜೆಯ ತಲೆಯ ಮೇಲೆ ನೀವು ಹೊರಿಸಿರ್ತಕ್ಕಂಥದ್ದು, ನಾವು ಮಾಡದೇ ಇರತಕ್ಕಂಥ ಈ 6 ಕೋಟಿ 48 ಲಕ್ಷ ಜನ ಮಾಡದೇ ಇರತಕ್ಕಂಥ ಸಾಲವನ್ನು ಅವರ ತಲೆಗೆ ಹೊರಿಸಿರೋವಂಥದ್ದು ಏನು ಕಡಿಮೆ ಇಲ್ಲ. 23,468 ರೂಪಾಯಿ 82 ಪೈಸೆ, 23,468 ರೂಪಾಯಿ 82 ಪೈಸೆಗಳಷ್ಟು ಸಾಲವನ್ನು, ನಾವು ಮಾಡದೇ ಇರತಕ್ಕಂಥ ಸಾಲವನ್ನು ನೀವು ನಿಮ್ಮ ಗ್ಯಾರಂಟಿಗಳನ್ನು ಸಾಕಾರಗೊಳಿಸಬೇಕು ಅನ್ನೋ ದುರುದ್ದೇಶ ಇಟ್ಕೊಂಡು ನಮ್ಮ ತಲೆಗೆ ಹೊರಡಿಸೋದ್ರ ಮೂಲಕ ಕರ್ನಾಟಕ ರಾಜ್ಯವನ್ನು ನೀವು ದಿವಾಳಿ ಮಾಡ್ತಾ ಇದ್ದೀರಾ. ಇದೇ ರೀತಿ ನೀವು 5 ವರ್ಷಗಳ ಅವಧಿಗೆ ಈ ಗ್ಯಾರಂಟಿ ಯೋಜನೆಗಳನ್ನು ಒಂದು ವೇಳೆ ನೀವು ಮುಂದುವರಿಸ್ಕೊಂಡು ಇದೇ ರೀತಿ ಸಾಲ ಮಾಡಿದ್ರೆ ನೀವು ಕನ್ನಡಿಗರ ಪ್ರತಿಯೊಬ್ಬ ಕನ್ನಡಿಗನ ತಲೆ ಮೇಲೆ ಸುಮಾರು 1.5 ಲಕ್ಷದಿಂದ 1,60,000 ರೂಪಾಯಿಗಳಷ್ಟು ಸಾಲವನ್ನು ಹೊರಿಸೋವಂಥದ್ದು ಆಗ್ತದೆ ನಿಮ್ಮಿಂದ. ಅಲ್ಲಿಗೆ ಇಡೀ ಕರ್ನಾಟಕ ರಾಜ್ಯವನ್ನು ಕತ್ತಲೆಯಲ್ಲಿ ಮುಳುಗಿಸ್ತೀರ. ನೀವು ಈ ಸಾಲವನ್ನು ಮಾಡೋದ್ರ ಮೂಲಕ, ಈ ರೀತಿಯ ಅಪರಾಧಗಳ ಸಂಖ್ಯೆ ಹೆಚ್ಚಳ ಮಾಡೋದ್ರ ಮೂಲಕ ಕರ್ನಾಟಕ ರಾಜ್ಯವನ್ನು ಅಪರಾಧಗಳ ರಾಜ್ಯ ಅನ್ನೋದಾಗಿ ಮಾಡ್ತಾ ಇದ್ದೀರಾ. ಹಾಗೆ ಸಾಲವನ್ನು ಈ ಪ್ರಮಾಣದಲ್ಲಿ ಕನ್ನಡಿಗರ ತಲೆ ಮೇಲೆ ಏರಿಸೋದ್ರ ಮೂಲಕ ನೀವು ಕನ್ನಡಿಗರ ಕೈಗೆ ಚೆಂಬನ್ನು, ಕನ್ನಡಿಗರ ಕಿವಿಗೆ ದೊಡ್ಡ ದಾಸವಾಳದ ಹೂವನ್ನು, ಕನ್ನಡಿಗರ ತಲೆಗೆ ದೊಡ್ಡ ಟೋಪಿಯನ್ನು ಹಾಕ್ತಾ ಇರುವಂಥದ್ರಲ್ಲಿ ನೀವೇ ನಿಸ್ಸೀಮರಾಗಿದ್ದೀರಾ, ನೀವೇ ಮುಂಚೂಣಿಯಲ್ಲಿದ್ದೀರಾ ಅಂತ ಅತ್ಯಂತ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.